ಗಡಿಯಲ್ಲಿ ಹೆಚ್ಚುತ್ತಿರುವ ಅಪರಾಧಗಳ ಬಗ್ಗೆ ಶಾಸಕ ರಾಜು ಕಾಗೆ ಪ್ರತಿಕ್ರಿಯೆ ನೀಡಿದ್ದು, ಶೀಘ್ರವೇ ಗ್ರಾಮೀಣ ಭಾಗದಲ್ಲಿ ಹೆಚ್ಚುವರಿ ಪೊಲೀಸ್ ಠಾಣೆಗೆ ಪ್ರಯತ್ನಿಸುವುದಾಗಿ ಹೇಳಿದರು. ಅವರು ತಾಲೂಕಿನ ಮದಭಾವಿ ಗ್ರಾಮದ ಮುರಾರ್ಜಿ ಶಾಲಾ ಆವರಣದ ಹಾಗೂ ಕಾಂಪೌಂಡ್ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಈಗಾಗಲೇ ಪೊಲೀಸ್ ಸಿಬ್ಬಂದಿ ಕೊರತೆ ಇದ್ದು ಕ್ರೈಮ್ ವಿಚಾರದಲ್ಲಿ ನಮ್ಮ ಪೊಲೀಸರು ಕಾರ್ಯಪ್ರವೃತ್ತರಾಗಿದ್ದು ಅಪರಾಧ ತಡೆಗೆ ಉತ್ತಮ ಕೆಲಸ ಮಾಡುತ್ತಿದ್ದಾರೆ ಎಂದರು.
ಅದ್ರ ನಿಯಂತ್ರಣ ಮಾಡ್ತಾ ಇದೀವಲ್ಲ, ಅದನ್ನ ನಿಯಂತ್ರಣ ನೀವು ಅದೇನು ಅದನ್ನು ನಮ್ಮ ಪೊಲೀಸ್ ಸಿಬ್ಬಂದಿ ಒಂದ್ 100 ಮಂದಿ ಮಾಡಿದ್ರೆ ಕ್ರೈಮ್ ಆಗೋದಿಲ್ಲ ಅಂತ ಹೇಳಿದ್ರೆ ನೀವು ಅದೇನ್ ಹಂಗ ಆಗೋದಿಲ್ಲ. ಮಾಡೋರ್ ಮಾಡೋರ, ನಾವ್ ಹಿಡಿಯವ್ರ ಹಿಡಿಯವ್ರ, ಆಗುದನ್ನ ಏನು ಇದ್ರನು ನಾವೆಲ್ಲ ಒಂದೊಂದ್ ಕೆಲವೊಂದ್ ಜಾಗ ಗ್ರಾಮೀಣ ತೆಗಿಬೇಕಾಗ್ಬೋದು, ತೆಗೀನು, ಏನ್ ತೊಂದ್ರೆ ಇಲ್ಲ. ಬಟ್ ಅಂತ ಯಾವ ಅಷ್ಟು ದೊಡ್ಡ ನಮ್ಮಲ್ಲಿ ಆತಂಕವಾದಿಗಳು, ಟೆರರಿಸ್ಟ್ ಅಥವಾ ಏನ್ ಅಂತವೇನಿಲ್ಲ. ಏನ್ ಸಣ್ಣ ಪುಟ್ಟ ಜಗಳಗಳು ಊರಾವ ಅಂತ ಜಗಳ ಅದಾರ.
ಗಡಿಯಲ್ಲಿ ಅಪರಾಧ ಸಂಖ್ಯೆ ಹೆಚ್ಚುತ್ತಿರುವ ಹಿನ್ನೆಲೆ ನಾವು ಗೃಹ ಮಂತ್ರಿಗಳ ಜೊತೆ ಚರ್ಚಿಸುತ್ತೇವೆ ಎಂದು ಹೇಳಿದರು. Uday Hosamani, KNN news, Chikkodi.